ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday Times news. JDS ಪಕ್ಷವನ್ನ ಮತ್ತಷ್ಟು ಬೇರು ಮಟ್ಟದಿಂದ ಗಟ್ಟಿಗೊಳಿಸಿ ಸೋಮನಗೌಡ ಪಾಟೀಲ್. ರಾಜ್ಯದಲ್ಲಿ ಜೆಡಿಎಸ್ ಪಕ್ಷವನ್ನ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಲಾಗಿದ್ದು, ಗದಗ ಜಿಲ್ಲೆಯು ಅದನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಲಾಗುವುದು ಎಂದು ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಸೋಮನಗೌಡ ಪಾಟೀಲ್ ಹೇಳಿದರು. ಅವರು ಸೋಮವಾರ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಜ್ಯದಲ್ಲಿನ ರೈತರ ಪರವಾಗಿರುವ ಏಕೈಕ ಪಕ್ಷವೆಂದರೆ ಅದು ಜೆಡಿಎಸ್ ಮಾತ್ರ. ಅದಕ್ಕಾಗಿ ರಾಜ್ಯದ ಜನರು ಕುಮಾರಣ್ಣ ಅವರ ನೇತೃತ್ವದಲ್ಲಿ ಪಕ್ಷ ಅಧಿಕಾರಕ್ಕೆ ಬರಬೇಕು ಎಂದು ಬಯಸುತ್ತಿದ್ದಾರೆ. ಜನರ ಬಯಕೆಯಂತೆಯೇ ಪ್ರತಿ ಬೂತ್ ಮಟ್ಟದಲ್ಲಿಯೂ ಪಕ್ಷವನ್ನ ಸಂಘಟನೆ ಮಾಡಿ ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಚುನಾವಣೆಗಳಲ್ಲಿ ಪಕ್ಷವನ್ನ ಅಧಿಕಾರಕ್ಕೆ ತರುವ ಪ್ರಯತ್ನವನ್ನ ನಮ್ಮ ಪಕ್ಷದ ಎಲ್ಲ ಮುಖಂಡರು ಮಾಡಲಿದ್ದಾರೆ ಎಂದರು. ನಾಗಠಾಣ ಕ್ಷೇತ್ರದ ಮಾಜಿ ಶಾಸಕ ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ದೇವಾನಂದ ಚೌಹಾಣ್ ಅವರು ಮಾತನಾಡಿ, ಸದಸ್ಯತ್ವ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿಯೂ ನಡೆಯುತ್ತಿದೆ. ಗದಗ ಜಿಲ್ಲೆಗೆ ವಿಶೇಷ ಆದ್ಯತೆ ನೀಡಿ ಪಕ್ಷವನ್ನು ಬಲವರ್ಧನೆ ಮಾಡುವುದಕ್ಕಾಗಿ ಸಂಘಟನೆಗೆ ಒತ್ತು ನೀಡಲಾಗಿದೆ ಎಂದರು. ರಾಜ್ಯದಲ್ಲಿ ದೀಪಾವಳಿ ನಂತರ ಬಹಳಷ್ಟು ಬದಲಾವಣೆಯಾಗಲಿದೆ ಎನ್ನುವ ಬಿಜೆಪಿ ನಾಯಕರ ಹೇಳಿಕೆಯನ್ನ ಸಮರ್ಥಿಸಿಕೊಂಡ ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಅಪ್ಪಾಜಿಗೌಡ, ಹಲವಾರು ರೀತಿಯ ರಾಜಕೀಯ ವಿದ್ಯಮಾನಗಳು ನಡೆಯುವ ಸಾಧ್ಯತೆ ಇದೆ. ಬಿಜೆಪಿ ವರಿಷ್ಠರು ಒಪ್ಪಿ ಕುಮಾರಣ್ಣನನ್ನೇ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಮಾಡಲಿ ಎಂದು ಕಾರ್ಯಕರ್ತರಾಗಿ ಬಯಸುತ್ತೇವೆ ಎಂದು ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಸೋಮನಗೌಡ ಪಾಟೀಲ್ ಹೇಳಿದರು. ಈ ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ವಕ್ತಾರ ವೆಂಕನಗೌಡ ಗೋವಿಂದಗೌಡ್, ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ MY Mudhol, Praful Punekar, Praveen Balikayi, Linganagouda, Manjunath Dodmani, Siddanna, Anand Handi ಮುಂತಾದವರು ಹಾಜರಿದ್ದರು.
ದೃಶ್ಯ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ. ನಮ್ಮ ಜೆಡಿಎಸ್ ಪಕ್ಷದ ರಾಜ್ಯ ಹಿರಿಯ ಉಪಾಧ್ಯಕ್ಷರು, ನಮ್ಮ ಪಕ್ಷದ ಹಿರಿಯರಾದ ಸೋಮನಗೌಡ ಪಾಟೀಲ್ ರಪ್ಪಗೌಡರು ಹಾಗೂ ನಾಗಠಾಣ ಮಾಜಿ ಶಾಸಕರು, ನಮ್ಮ ಜಿಲ್ಲಾ ಉಸ್ತುವಾರಿಗಳಾದಂಥ ಸನ್ಮಾನ್ಯ ದೇವಾನಂದ್ ಚವ್ಹಾಣ್ ಅವರು ತಮ್ಮನ್ನು ಉದ್ದೇಶಿಸಿ ಜೆಡಿಎಸ್ ಪಕ್ಷದ ಸದಸ್ಯತ್ವ ಅಭಿಯಾನಕ್ಕೆ ಏನು ಚಾಲನೆ ಕೊಡೋಕೆ ಅವ್ರು ಬಂದಾರ. ವಿವಿಧ ನಮ್ಮ ಪಕ್ಷದ ಸಂಘಟನೆ ಬಗ್ಗೆ ಅವ್ರು ಮಾತಾಡ್ತಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಗದಗ ಜಿಲ್ಲಾ ಅಧ್ಯಕ್ಷರು MY Mudhol ಅವರು ಅದಾರ. ನಮ್ಮ ಜೆಡಿಎಸ್ ಪಕ್ಷದ ರಾಜ್ಯ ಕಾರ್ಯಕಾರಿ ಮಂಡಳಿಯ ಸದಸ್ಯರು ಶಂಕರಣ್ಣ ಬಾಳಿಕಾಯಿ ಅವರು ಅದಾರ. ಜಿಲ್ಲಾ ಮಹಿಳಾ ಅಧ್ಯಕ್ಷರು ಮಂಜುಳಾ ಮೇಟಿ ಅವರು ಅದಾರ.
ಮೊದಲಿಗೆ ನಾಡಿನ ಜನತೆಗೆ ನಮ್ಮ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತಿನ ಗದಗ ಜಿಲ್ಲೆಯ ಜಾತ್ಯತೀತ ಜನತಾದಳದ ಒಂದು ಸದಸ್ಯತ್ವ ಅಭಿಯಾನ ಹಾಗೂ ಸಂಘ ಒಂದು ಕಟ್ಟುವ ಯೋಜನೆಯಲ್ಲಿ ಹಮ್ಮಿಕೊಂಡಿರುವಂಥ ಇವತ್ತಿನ ಈ ಸಭೆಯಲ್ಲಿ ಉಪಸ್ಥಿತರಿರುವಂಥ ನಮ್ಮ ಉಸ್ತುವಾರಿಯಾಗಿ ನನ್ನ ಜೊತೆ ಬಿಜಾಪುರದಿಂದ ಆಗಮಿಸಿದ ಮಾಜಿ ಶಾಸಕರಾದ ದೇವಾನಂದ್ ಚವ್ಹಾಣ್ ಅವರೇ ಹಾಗೂ ಗದಗ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಮುಧೋಳವರೇ ಹಾಗೂ ಹಿರಿಯರು ನಮ್ಮವರೇ ಆದಂಥ ಗೋವಿಂದ ಗೌಡ್ರೆ ಹಾಗೂ ಬಾಳಿಕಾಯಿ ಅವರೇ ಮತ್ತು ಪರುತ್ ಗೌಡ್ರೆ ಅವರಿವರೆನ್ನದೇ ಹಿಂದೆ ನಮ್ಮ ವೇದಿಕೆ ಮೇಲೆ ಉಪಸ್ಥಿತಿರುವ ನಮ್ಮೆಲ್ಲ ಪಕ್ಷದ ಹಿರಿಯರೇ, ಯುವ ನಾಯಕರೇ, ಇವತ್ತಿನ ಕಾರ್ಯಕ್ರಮ ಅಂದ್ರೆ ಸದಸ್ಯತ್ವ ಅಭಿಯಾನ. ಇದನ್ನು ಹಮ್ಮಿಕೋಬೇಕಾದ್ರೆ ಕಾರಣ ಏನಂದ್ರೆ, ಈಗಾಗಲೇ ಬೇರೆ ಮಟ್ಟದಿಂದ JDS ಅನ್ನು ಕಟ್ಟಬೇಕು, ಹೆಚ್ಚಿನ ಮಟ್ಟಿಗೆ ಬೆಳೆಸಬೇಕು, ಬೆಳೆಸಿ ಏನದ ಮುಂಬರುವ ದಿನಗಳಲ್ಲಿ ಇದನ್ನೇನದ ಅಸ್ತಿತ್ವಕ್ಕೆ ತರಬೇಕನ್ನೋ ದೃಷ್ಟಿ ಇಟ್ಟುಕೊಂಡು ನಮ್ಮ ಹಿರಿಯರಾದಂಥ ಮಾಜಿ ಪ್ರಧಾನಿಗಳು, ನಮ್ಮವರೇ ಆದಂಥ ಮಾರ್ಗದರ್ಶಕರಾದಂಥ ದೇವೇಗೌಡರು ಹಾಗೂ ನಮ್ಮ ರಾಜ್ಯ ಅಧ್ಯಕ್ಷರು ಹಾಗೂ ಮಾಜಿ ಮುಖ್ಯಮಂತ್ರಿಗಳು, ಈಗಿನ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವರು, ಇವ್ರನ್ನೆಲ್ಲ ಒಂದೊಂದು ಉಸ್ತುವಾರಿಗೆ ಹಾಕಿ ಎಲ್ಲ ಜಿಲ್ಲೆಗಳಲ್ಲಿ ಇದನ್ನು ಸದಸ್ಯತ್ವ ಅಭಿಯಾನ ಪ್ರಾರಂಭ ಮಾಡಲು ಎಲ್ಲ ಕಡೆ ಸೂಚನೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಗದಗ ಜಿಲ್ಲೆಗೆ ನಾನು ದೇವಾನಂದ ಚವ್ಹಾಣ್ ಅವರು ಇವತ್ತು ಆಗಮಿಸಿದ್ದೆವು. ಅದಕ್ಕೆ ತಮಗೆಲ್ಲ ಹೇಳ ಬಯಸುವುದಿಷ್ಟೇ, ನಾವು ಹೆಚ್ಚಿನ ಮಟ್ಟಿಗೆ ಸದಸ್ಯತ್ವವನ್ನು ಮಾಡಿಕೊಂಡು ಅವ್ರನ್ನೇನದ ನಮ್ಮ ಪಕ್ಷಕ್ಕೆ ಬರಮಾಡಿಕೊಂಡು ಪಕ್ಷ ಗಟ್ಟುಮುಟ್ಟಾಗಿ ಅಂದ್ರೆ ಬೇರೆ ಮಟ್ಟದಿಂದ ಕಟ್ಟಿ ಇದನ್ನು ಬೆಳೆಸಬೇಕನ್ನೋ ದೃಷ್ಟಿಯಿಂದ ಇದು ಮಾಡ್ಕೊಂಡಿದ್ದೆವು. ಅದಕ್ಕೆ ಏನದ ಈಗ ನಮ್ಮ ಬೂತ್ ಮಟ್ಟದಿಂದ ಎಲ್ಲ ಕಾರ್ಯಕರ್ತರನ್ನ ಒಂದು ಅಲರ್ಟ್ ಮಾಡಿ ಅವ್ರನ್ನ ಒಂದು ಸಕ್ರಿಯ ಸದಸ್ಯತ್ವವನ್ನು ಕೊಟ್ಟು ಮಾಡಿ ಇದನ್ನು ಬೆಳೆಸಬೇಕು. ಬರೇ ಬೂತ್ ಮಟ್ಟದಲ್ಲ, ಮತ್ತು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಮಟ್ಟದಿಂದ ಜಿಲ್ಲಾ ಮಟ್ಟದಿಂದ ಎಲ್ಲ ಕಡೆನೂ ಏನದ ಇದನ್ನು ಹೆಚ್ಚಿನ ಮಟ್ಟಿಗೆ ಬೆಳೆಸಿ ನಾವು ಇದನ್ನು ಅಸ್ತಿತ್ವಕ್ಕೆ ತರಬೇಕನ್ನೋ ದೃಷ್ಟಿ ಇಟ್ಟುಕೊಂಡು ಆ ಸದಸ್ಯತ್ವ ಅಭಿಯಾನ ಹಾಕ್ಕೊಂಡಿದ್ದಾರೆ. ಈಗಾಗಲೇ ಸದಸ್ಯತ್ವ ಅಭಿಯಾನ ಎಲ್ಲ ಜಿಲ್ಲೆಯಲ್ಲಿ ಪ್ರಾರಂಭಗೊಂಡಿದೆ. ಕೆಲವೊಂದು ಜಿಲ್ಲೆಯಲ್ಲಿ ಇನ್ನೂ ಆಗಿಲ್ಲ, ನಾಳೆ ನಾಡ್ದು ಪ್ರಾರಂಭ ಮಾಡ್ತಾರೆ. ಅದಕ್ಕೇನದ ಈ ಗದಗ ಜಿಲ್ಲೆಯಲ್ಲಿ ನಾವು ಪ್ರಾರಂಭ ಮಾಡಕ್ಕೆ ಬಂದೆವು. ಈಗೆಲ್ಲ ನಮ್ಮ ಮಾಧ್ಯಮ ಮಿತ್ರದವರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಇದನ್ನು ಏನದ ನಾವು ಮಾಡುವಂಥ ಸಭೆ ಇದನ್ನು ಎಲ್ಲ ಕಡೆ ಹೆಚ್ಚಿನ ಮಟ್ಟಿಗೆ ಇದು ಮಾಡಿ ನಮ್ಮ ಪಕ್ಷಕ್ಕೆ ಒಂದು ಅನುವಾಗುವಂಥದ್ದು, ನಮಗೆ ಅನುಕೂಲ ಆಗುವಂಥ ಒಂದು ನಿಟ್ಟಿನಲ್ಲಿ ನೀವು ಸಹಕಾರ ಮಾಡಿರಿ ಅಂತ ಹೇಳ್ತೀನಿ. ಯಾಕಂದ್ರೆ ಮುಂಬರುವ ದಿನಗಳಲ್ಲಿ ನಾವೆಲ್ಲರೂ ನಿರೀಕ್ಷೆ ಇಟ್ಟಂತೆ ಕುಮಾರಸ್ವಾಮಿಯವರು ಒಮ್ಮೆ ಮುಖ್ಯಮಂತ್ರಿಯಾಗಿ, ಅಂದ್ರೆ ಪೂರಾ ಬಹುಮತದಿಂದ ಮುಖ್ಯಮಂತ್ರಿಯಾಗಿ ನಮಗೇನದ ನಾಯಕತ್ವ ಕೊಟ್ರಂದ್ರೆ ಈ ರಾಜ್ಯದಲ್ಲಿ ನಾವು ಏನು ಬಯಸ್ತಿದ್ದೆವು ಎಲ್ಲ ವರ್ಗದವರು, ರೈತರಿರ್ಬೋದು, ಹಿಂದುಳಿದ ವರ್ಗದವ್ರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಅವರಿವರೆನ್ನೋದು ಎಲ್ಲ ವರ್ಗಕ್ಕೂ ಏನು ಬೇಕು ಏನು ಬೇಡ ಅನ್ನುವಂಥ ಒಂದು ನಿಟ್ಟಿನಲ್ಲಿ ವಿಚಾರ ಮಾಡೋರು, ಅಂಥ ಶಕ್ತಿ ಉಳ್ಳವರು ಕುಮಾರಸ್ವಾಮಿ ಅಂತೇಳಿ ನಾವೆಲ್ಲ ನಂಬಿದ್ದೆವು. ಅದಕ್ಕೆ ಏನದ ಅವ್ರನ್ನ ನಾಯಕತ್ವದಲ್ಲಿ ಮತ್ತೊಮ್ಮೆ ಅವ್ರನ್ನ ಮುಖ್ಯಮಂತ್ರಿಯಾಗಿ ಮಾಡಿ ನಾವೇನದ ರಾಜ್ಯದಲ್ಲಿ ಒಳ್ಳೆಯ ಒಂದು ಪ್ರಗತಿ ಸಾಗಿಸ್ಬೇಕು, ಒಳ್ಳೆ ನಿಟ್ಟಿನಲ್ಲಿ ನಮ್ಮ ರಾಜ್ಯ ಮುಂದೆ ಬರಬೇಕನ್ನೋ ದೃಷ್ಟಿ ಇಟ್ಟುಕೊಂಡು ಈ ಸದಸ್ಯತ್ವ ಅಭಿಯಾನ ಹಮ್ಮಿಕೊಂಡಿದ್ದೆವು. ಈ ಸದಸ್ಯತ್ವ ಅಭಿಯಾನದಲ್ಲಿ ಜಿಲ್ಲೆ ನಮ್ಮ ಗದಗ ಜಿಲ್ಲೆಯವರು ಎಲ್ಲರೂ ಕೂಡ್ಕೊಂಡು ನಮಗೇನಾದ ಸಹಾಯ ಸಹಕಾರ ಮಾಡಿ ಈ ಕಾರ್ಯದಲ್ಲಿ ಯಶಸ್ವಿ ಮಾಡಿಕೊಡ್ರಿ ಅಂತ ಹೇಳಿ ತಮಗೆಲ್ಲರಿಗೂ ವಿನಂತಿ ಮಾಡ್ಕೋತೇನೆ.
ಮಾಧ್ಯಮ ಮಿತ್ರ ಬಳಗಕ್ಕೆ ಗೌರವಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸಿ, ಇವತ್ತು ಪಕ್ಷದ ಸಂಘಟನೆ ಹಾಗೂ ಸದಸ್ಯತ್ವ ಒಂದು ಅಭಿಯಾನ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಮಾನ್ಯ ಅಪ್ಪುಗೌಡ್ರೆ, ಮಾನ್ಯ ಗೋವಿಂದೇಗೌಡ್ರೆ, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಮುಧೋಳಣ್ಣವ್ರೆ ಹಾಗೂ ವಕ್ತಾರರಾಗಿರ್ತಕ್ಕಂಥ ಬಾಳಿಕೆ ಅಣ್ಣವ್ರೆ, ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಮೇಟಿ ಅಕ್ಕವ್ರೆ, ಇನ್ನು ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ ಹಾಗೂ ಪಕ್ಷದ ಎಲ್ಲ ಘಟಕದ ಅಧ್ಯಕ್ಷರೇ, ಪದಾಧಿಕಾರಿಗಳೇ ವಂದಿಸಿ, ಇವತ್ತು ಮಾನ್ಯ ಅಪ್ಪುಗೌಡರು ಹೇಳಿದಾಗೆ ಮಾನ್ಯ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿಯವರು ಹಾಗೂ ದೇಶದ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಕುಮಾರಣ್ಣವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಗದಗ ಜಿಲ್ಲೆಗೆ ಬಂದು ಇವತ್ತು ಬೇರು ಮಟ್ಟ ಸಮೇತವಾಗಿ ಇವತ್ತು ಒಂದು ಸಂಘಟನೆ ಮುಖಾಂತರ ಗ್ರಾಮ ಪಂಚಾಯತಿ ಆಗಿರ್ಬೋದು, ತಾಲೂಕಾ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಪುರಸಭೆಗಳು ಆಗಿರ್ಬೋದು, ಪಟ್ಟಣ ಪಂಚಾಯತಿ ಆಗಿರ್ಬೋದು, ಮಹಾನಗರ ಪಾಲಿಕೆಗಳು ಆಗಿರ್ಬೋದು, ಎಲ್ಲ ರೀತಿಯಿಂದ ಎಲ್ಲ ವಿಂಗದಿಂದ ಪದಾಧಿಕಾರಿಗಳನ್ನು ನೇಮಿಸಿ ಇವತ್ತು ನಮ್ಮ ಜೆಡಿಎಸ್ ಪಕ್ಷದ ಒಂದು ಬುನಾದಿಯನ್ನು ಇವತ್ತು ಹಾಕುವಂಥ ಜವಾಬ್ದಾರಿ ನಮಗೆ ನೀಡಿದ್ದಾರೆ. ಅದಕ್ಕೆ ಮಾಧ್ಯಮ ಮಿತ್ರರು ತಾವು ಕೂಡ ಸಹಕಾರ ಮಾಡಿರಿ ಅಂತೇಳಿ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿಸಿಕೊಂಡು, ಹಾಗೂ ಇವತ್ತು ಜಿಲ್ಲಾಧ್ಯಕ್ಷರಾಗಿರ್ಬೋದು, ಇವತ್ತು ನಮ್ಮ 4 ಮತಕ್ಷೇತ್ರದ ಇವತ್ತು ಅಭ್ಯರ್ಥಿಗಳು ಏನು ಇವತ್ತು ರಾತ್ರಿ ಹಗಲೆನ್ನದೆ ಇವತ್ತು ಶ್ರಮಿಸ್ತಾ ಇದ್ದಾರೆ. ಮತ್ತು ಅವರು ಕೂಡ ಇವತ್ತು ಜೆಡಿಎಸ್ ಪಕ್ಷ, ಇವತ್ತು ಪಕ್ಷ ಅಂದರೆ ಮೊದಲು ಇರ್ತಕ್ಕಂತಹ ಜೆಡಿಎಸ್ ಪಕ್ಷ ರಾಮಕೃಷ್ಣ ಹೆಗಡೆಯವರ ಕಾಲದಿಂದ, ಜೆ.ಎಚ್. ಪಟೇಲ್ ಕಾಲದಿಂದ, ಮಾನ್ಯ ದೇವೇಗೌಡರು ಸಾಹೇಬ್ರದಿಂದ, ಇವತ್ತು ಕುಮಾರಣ್ಣವ್ರದಿಂದ ಏನು ಇವತ್ತು ರೈತರ ಜೀವಾಳಗಳಾಗಿ ಇವತ್ತು ಜೆಡಿಎಸ್ ಪಕ್ಷ ಕಾರ್ಯನಿರ್ವಹಿಸ್ತಾ ಇದೆ. ಇವತ್ತು ಅದನ್ನು ಯಶಸ್ವಿಯಾಗಿ ಗದಗದಲ್ಲಿ ಬರತಕ್ಕಂಥ ಚುನಾವಣೆಯಲ್ಲಿ ಇವತ್ತು 2ರಿಂದ 3 ಕ್ಷೇತ್ರಗಳಾದರೂ ಇವತ್ತು ಜೆಡಿಎಸ್ ಪಕ್ಷ ಗೆಲ್ಲುವಂಗೆ ನಾವು ಶ್ರಮಿಸ್ತೇವೆ ಅಂತೇಳಿ ಮಾಧ್ಯಮದ ಮುಖಾಂತರ ಇವತ್ತು ರಾಜ್ಯದ ಜನತೆಗೆ ಸಂದೇಶವನ್ನು ಕೂಡ ನಾವು ಕೊಡ್ತಾ ಇದ್ದೇವೆ.
The Friday Times News, Gadag.
ಧನ್ಯವಾದಗಳು.